ಓಂ ಶಿವೋಹಂ ಓಂ ಶಿವೋಹಂ ಚಿದಾನಂದರೂಪಂ ಜ್ಞಾನಸ್ವರೂಪಂ ಪ್ರಕಾಶಸ್ವರೂಪಂ ಓಂ ಶಿವೋಹಂ ಓಂ ಶಿವೋಹಂ.
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಇಂದಿನ ದಿನ ವಿಶೇಷವಾಗಿ ನಾವು ಇಲ್ಲಿ ಯೋಗ ತಪಸ್ಸಿನ ಸಲುವಾಗಿ ಕೂಡಿದ್ದೇವೆ. ವಿಶೇಷವಾಗಿ ಅಣ್ಣವರ ಒಂದು ಆಗಮನ ಇಲ್ಲಿ ಬಹಳ ನಮ್ಮೆಲ್ಲರಿಗೂ ಸಂತೋಷದಾಯಕ ಆಗಿದೆ. ಯಾಕಂದರೆ ಸಾಲಡಿಗೆ ಗ್ರಾಮದಲ್ಲಿ ಒಂದು ಪ್ರೋಗ್ರಾಮ್, ಪಬ್ಲಿಕ್ ಪ್ರೋಗ್ರಾಮ್ ಇದೆ, ಅದಕ್ಕಾಗಿ ಅಣ್ಣವರು ಆಗಮಿಸಿದ್ದಾರೆ. ಅದರ ನಿಮಿತ್ತವಾಗಿ ನಾವು ಕೂಡ ಇಲ್ಲಿ ಸೇರಿ ಒಂದಿಷ್ಟು ಯೋಗದ ತಪಸ್ಸಿನ ಕಾರ್ಯಕ್ರಮವನ್ನು ಮಾಡೋಣ ಅಂತ ಅಣ್ಣವರು ಹೇಳಿದರು. ಅದರ ಸಲುವಾಗಿ ನಾವೆಲ್ಲ ಇಲ್ಲಿ ಸೇರ್ತಾ ಇದ್ದೇವೆ. ಮತ್ತು ಜೊತೆಗೆ ದಾದಿಯವರ ಸ್ಮೃತಿ ನಾವು ದಿನ ನಾವು ಆಚರಣೆ ಮಾಡಿದ್ದಿಲ್ಲ. ಹೇಗೋ ಅಣ್ಣವರು ಬರ್ತಾರೆ ಅಂತಂದ ಬಳಿಕ ಅಣ್ಣವ್ರ ಕಡೆಯಿಂದ ಮಾಡಿಸಿ ಆ ಒಂದು ಪ್ರಯುಕ್ತವಾಗಿ ನಾವು ಇಲ್ಲಿ ಸಬ್ಮಿಟ್ ಮಾಡಿದ್ವಿ. ಹಾಗಾಗಿ ಈಗ ನಮ್ಮ ಅಣ್ಣವ್ರಿಗೆ ಮತ್ತು ಪುನೀತಕ್ಕವ್ರಿಗೆ ಬರ್ರಿ ಅಕ್ಕ, ಬರ್ರಿ ಬರ್ರಿ. ಅಕ್ಕವರು ಪುಷ್ಪ ಮತ್ತು ತಿಲಕದಿಂದ ಪ್ರೇಮಕ್ಕವರು ಅವರಿಗೆ ಸ್ವಾಗತವನ್ನು ಮಾಡಬೇಕೆಂದು ಕೇಳ್ಕೊಳ್ತೀನಿ.
ಪಾವನ ಸಂಗಮ ಕ್ಷಣಗಳಲ್ಲಿ, ವಿಶ್ವದ ಈ ಶುಭ ದಿನಗಳಲ್ಲಿ, ಪಾವನ ಸಂಗಮ ಕ್ಷಣಗಳಲ್ಲಿ ಅವತರಿಸಿಹೆ ಶಿವ ತಂದೆಯೇ, ಸ್ವಾಗತ ನಿಮಗೆ ಸ್ವಾಗತ, ಸ್ವಾಗತ ಶುಭ ಸ್ವಾಗತ.
ನಮ್ಮ ಬಸವಮ್ಮಕ್ಕವರು ಅಣ್ಣವರು ಕೊಡ್ತೀನಿ, ನೀವು ಕೊಡ್ತೀನಿ. ಶೈಲಾಕೋರು ಅಲ್ಲಿ
ತೋರಿಸುತ್ತಿಹೆ ನೀ ಮನ್ಮನಾಭವ ಮಂತ್ರ, ಶಾಂತಿ ಸುಖಕ್ಕೆ ನೀಡುವೆ ತಂತ್ರ.
ಸಜ್ಜನಕ್ಕರು ಬನ್ನಿ, ಸಜ್ಜನಕ್ಕರು ಎಲ್ಲರೂ ಬನ್ನಿ, ಒಬ್ಬೊಬ್ಬರು ಬನ್ನಿ.
ತೋರಿಸುತ್ತಿಹೆ ನೀ ಮನ್ಮನಾಭವ ಮಂತ್ರ, ಶಾಂತಿ ಸುಖಕ್ಕೆ ನೀಡುವೆ ತಂತ್ರ.
ಸುಮಿತ್ರಕ್ಕರು ಎಲ್ಲ ಅಣ್ಣಂದಿರು ಬನ್ನಿ, ಅಕ್ಕಂದಿರು ಬನ್ನಿ.
ಗೀತಾ ಜ್ಞಾನವೇ ನವಸೃಷ್ಟಿಯಂತ್ರ, ಶಿವಗೀತ ಜ್ಞಾನ ನವಸೃಷ್ಟಿಯಂತ್ರ, ಸ್ವಾಗತ ನಿಮಗೆ ಸ್ವಾಗತ, ಸ್ವಾಗತ ಶುಭ ಸ್ವಾಗತ. ವಿಶ್ವದ ಈ ಶುಭ ದಿನಗಳಲ್ಲಿ, ಪಾವನ ಸಂಗಮ ಕ್ಷಣಗಳಲ್ಲಿ, ವಿಶ್ವದ ಈ ಶುಭ ದಿನಗಳಲ್ಲಿ, ಪಾವನ ಸಂಗಮ ಕ್ಷಣಗಳಲ್ಲಿ ಅವತರಿಸಿ ಶಿವ ತಂದೆಯೇ, ಅವತರಿಸಿ ಶಿವ ತಂದೆಯೇ, ಸ್ವಾಗತ ನಿಮಗೆ ಸ್ವಾಗತ, ಸ್ವಾಗತ ಶುಭ ಸ್ವಾಗತ, ಸ್ವಾಗತ ನಿಮಗೆ ಸ್ವಾಗತ, ಸ್ವಾಗತ ಶುಭ ಸ್ವಾಗತ, ಸ್ವಾಗತ ಶುಭ ಸ್ವಾಗತ, ಸ್ವಾಗತ ಶುಭ ಸ್ವಾಗತ.
ಜೀವನದ ಹಾದಿಯೊಳು ಅವಗುಣಗಳ ನಗಲುತ್ತ, ಜೀವನದ ಹಾದಿಯೊಳು ಅವಗುಣಗಳ ನಗಲುತ್ತ, ಸದ್ಗುಣಗಳ ಕಲಿಯೋಣ, ದೈವಿ ಪದವಿ ಪಡೆಯೋಣ, ಸದ್ಗುಣಗಳ ಕಲಿಯೋಣ, ದೈವಿ ಪದವಿ ಪಡೆಯೋಣ. ಜೀವನದ ಹಾದಿಯೊಳು ಅವಗುಣಗಳ ನಗಲುತ್ತ, ಜೀವನದ ಹಾದಿಯೊಳು.
ಮುಂದಿನ ಕಾರ್ಯಕ್ರಮದ ನಂತರ ಅನ್ನ ಪ್ರಸಾದ ಸೇವನೆ ನೆರವೇರಲಿದೆ. ಬನ್ನಿ, ನಾವು ನೀವೆಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ, ಪ್ರಸಾದವನ್ನ ಸ್ವೀಕರಿಸಿ ಗಣೇಶನ ಕೃಪಾಶೀರ್ವಾದಕ್ಕೆ ಸಾಕ್ಷಿಯಾಗೋಣ.
ಮಿಥ್ಯಾ ಜಗದ ಮೋಹ ತೊರೆದು, ಸ್ತುತಿ ನಿಂದೆಗಳನ್ನು ಮರೆತು, ಮಿಥ್ಯಾ ಆಚರಣೆ ತೊರೆದು, ಕೋಪತಾಪವನ್ನು ಮರೆತು. ಮಿಥ್ಯಾ ಜಗದ ಮೋಹ ತೊರೆದು, ಸ್ತುತಿ ನಿಂದೆಗಳನ್ನು ಮರೆತು, ಮಿಥ್ಯಾ ಆಚರಣೆ ತೊರೆದು, ಕೋಪತಾಪವನ್ನು ಮರೆತು, ಅವಿನಾಶಿ ಆತ್ಮ ನೀನು, ಶಿವಪುರಿಯ ನಿವಾಸಿ ನೀನು. ಅವಿನಾಶಿ ಆತ್ಮ ನೀನು, ಶಿವಪುರಿಯ ವಾಸಿ ನೀನು. ಮನದಲ್ಲಿ ನಿರಂತರ ನೆನೆ ಶಿವ ತಂದೆಯ. ಜೀವನದ ಹಾದಿಯೊಳು ಅವಗುಣಗಳ ನಗಲುತ್ತ, ಜೀವನದ ಹಾದಿಯೊಳು ಅವಗುಣಗಳ ನಗಲುತ್ತ, ಸದ್ಗುಣಗಳ ಕಲಿಯೋಣ, ದೈವಿ ಪದವಿ ಪಡೆಯೋಣ. ಸದ್ಗುಣಗಳ ಕಲಿಯೋಣ, ದೈವಿ ಪದವಿ ಪಡೆಯೋಣ. ಜೀವನದ ಹಾದಿಯೊಳು ಅವಗುಣಗಳ ನಗಲುತ್ತ, ಜೀವನದ ಹಾದಿಯೊಳು. ಸಮಯ ಕಳೆದು ಹೋಗದಂತೆ ಪುರುಷಾರ್ಥವನ್ನು ಮಾಡಿ, ಕುಹಕ ಯುಕ್ತಿಗಳನ್ನು ಮರೆತು, ಆತ್ಮೀಯ ಪ್ರೀತಿ ಕಲಿತು. ಸಮಯ ಕಳೆದು ಹೋಗದಂತೆ ಪುರುಷಾರ್ಥವನ್ನು ಮಾಡಿ, ಕುಹಕ ಯುಕ್ತಿಗಳನ್ನು ಮರೆತು, ಆತ್ಮೀಯ ಪ್ರೀತಿ ಕಲಿತು. ಪಾಪ ಹರನು ಬಂದಿಹನೀಗ, ಕೋಪತಾಪ ಹರಿವುದು ಬೇಗ. ಪಾಪ ಹರನು ಬಂದಿಹನೀಗ, ಕೋಪತಾಪ ಹರಿವುದು ಬೇಗ. ಅವನಿಗೆ ಮನವನ್ನು ಅರ್ಪಿಸುವಾತ್ಮವೇ. ಜೀವನದ ಹಾದಿಯೊಳು ಅವಗುಣಗಳ ನಗಲುತ್ತ, ಜೀವನದ ಹಾದಿಯೊಳು ಅವಗುಣಗಳ ನಗಲುತ್ತ, ಸದ್ಗುಣಗಳ ಕಲಿಯೋಣ, ದೈವಿ ಪದವಿ ಪಡೆಯೋಣ. ಸದ್ಗುಣಗಳ ಕಲಿಯೋಣ.
ದೈವ ಪಡೆಯೋಣ. ಜೀವನದ ಹಾದಿಯೊಳು ಅವಗುಣಗಳ
ಓಂ ಶಾಂತಿ. ಧನ್ಯವಾದಗಳು ಎಲ್ಲ ಸಹೋದರ ಸಹೋದರಿಗೆ. ಅಣ್ಣವರು ಪರಿಚಯ ಅಂತೂ ತಮ್ಮೆಲ್ಲರಿಗೂ ಇದ್ದೇ ಇದೆ. ಯಾಕಂದರೆ ನಮಗೆ ಭಾಳ ಈಗ ಹತ್ತಿರದವರಾಗಿಬಿಟ್ಟಾರೆ ಅಣ್ಣವರು. ಇಲ್ಲಿ ಬಾಬಾ ಮಕ್ಕಳು ಇವೆಲ್ಲ ಏನಪ್ಪ ಅಂತಂದ್ರೆ ಒಂದು ಪರಿವಾರ. ಹಾಗಾಗಿ ಇದು ಲಿಂಗರಾಜ ಅಣ್ಣವ್ರದ್ದು ಸೆಂಟ್ರ್, ಇದು ನಮ್ಮ ಬೇರೆ ಎಲ್ಲ ಅಕ್ಕ ಪುನೀತ್ ಅಕ್ಕವ್ರದ್ದು ಸೆಂಟ್ರ್ ಇದು. ಹಾಗಾಗಿ ನಮಗೆ ಬಹಳ ಒಂದು ಪ್ರೀತಿಯ ಸಂತೋಷ ಅನ್ನಿಸ್ತದ. ಅದಕ್ಕೆ ಅಣ್ಣವರಿಗೆ ತಮ್ಮೆಲ್ಲರ ಪರವಾಗಿ, ಬಾಪ್ ದಾದರ ಪರವಾಗಿ, ಎಲ್ಲ ದಾದೀಜಿಯವರ ಪರವಾಗಿ ಮತ್ತು ಎಲ್ಲ ದೈವಿ ಪರಿವಾರದ ಪರವಾಗಿ ಅಣ್ಣವರಿಗೆ ತುಂಬ ಹೃದಯದ ತಮ್ಮೆಲ್ಲರ ಪರವಾಗಿ ತಾಳಿಕೋಟೆಯ ಸರ್ವ ಆತ್ಮಗಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೀನಿ. ಅದೇ ರೀತಿ ಪುನೀತ್ ಅಕ್ಕವರಿಗೂ ಕೂಡ ಬಹಳ ಒಂದು ತುಂಬ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಅವರಿಗೂ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಅಕ್ಕವ್ರನ್ನ ನಾನು ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ಕೊತಾ ಇದ್ದೀನಿ. ಈಗ ದಾದೀಜಿಯವರ ಒಂದು ಸ್ಮೃತಿ ದಿನದ ಅಂಗವಾಗಿ ನಾವು ದಾದೀಜಿಯವರಿಗೆ ಭಾವಚಿತ್ರಕ್ಕೆ ನಾವು ಪುಷ್ಪವನ್ನು ಅರ್ಪಣೆ ಮಾಡಬೇಕಂತ ಅಣ್ಣನವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಜ್ಯೋತಿಯನ್ನು ಬೆಳಗಿಸಿ ಪುಷ್ಪವನ್ನು ಅರ್ಪಣೆ ಮಾಡಿ ಅಂತ ವಿನಂತಿ.
ಬರ್ರಿ ಅಮ್ಮ, ಬರ್ರಿ ಬರ್ರಿ. ಫುಲ್ ಆಗತ್ತೆ ಅಣ್ಣ ಅವ್ರದ್ದು
ಸ್ವಲ್ಪ ತೆಗಿಬೇಕಾಗಿತ್ತು.
ಕಟ್ಟೋಣ. ದ ಮಳೆ ಏನಾರು ಬಿಟ್ಟಿರಣ್ಣ? ಇಲ್ಲಲ್ಲ,
ಇದು ಕತ್ತ ಥರ ಮಾಡಿಲ್ಲ ಅಣ್ಣ, ಇಲ್ಲೊಂದು ಇದು ಮಾಡ್ಬೇಕಾಗಿತ್ತು.
ಇಲ್ಲಂದ್ರೆ ಒಂದು ಕೆಲಸ ತಡ್ರಿ ತಡ್ರಿ, ಇದಕ್ಕೆ ಹೂವು ಕಟ್ಕೊಂಡು ಅದು ಕಟ್ಬೋದು.
ದಾರ ಕಟ್ಟಬೇಕು.
ಇಲ್ಲಂದ್ರೆ
ಸುತ್ತಮುತ್ತ ನೀನೇ ಬಾಬಾ, ನನ್ನ ಹತ್ತಿರ ತುಂಬಿದೆ, ನನ್ನ ಹತ್ತಿರ ತುಂಬಿದೆ.
ಜೋಡಿಸ್ತಾರೆ.
ಸಮಯ
ಹ್ಞೂ ಮೂರು ಕೊಡ್ತೀರಿ, ಮೂರು ಇರಲಿ ಬಿಡ್ರಿ.
ನನ್ನ ಹತ್ತಿರ ತುಂಬಿದೆ, ನನ್ನ ಹತ್ತಿರ
ಬರ್ರಿ.
ಇಲ್ಲ, ನಾ ಇಲ್ಲೇ ಇರ್ರಿ.
ಹ್ಞೂ.
ಇಲ್ಲ ಇರ್ರಿ, ನಿಲ್ಸಿರ್ಕಲ್ಲ.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ನಮ್ಮ ಹತ್ತಿರ
ಹ್ಞೂ. ಬರ್ರಿ.
ನೀನೇ ಬಾಬಾ ನನ್ನ ಹತ್ತಿರ ತುಂಬಿದೆ, ನನ್ನ ಹತ್ತಿರ.
ಸಿತಂबर को थी जन्मी, कान्हा भक्ति दादी पंद्रह बरस की।